Uttara Kannada ಜಿಲ್ಲೆಯ ಗ್ರಾಮೀಣ ಭಾಗದಲ್ಲಿ ನೀರಿನ ಅಭಾವ ಶುರುವಾಗಿದೆ. ಅಂಕೋಲಾ ತಾಲೂಕಿನ ಹಲವೆಡೆ ನೀರಿಲ್ಲದೆ ಜನ ಪರದಾಡ್ತಿದ್ದಾರೆ. ಆತಂಕದ ವಿಷಯ ಅಂದ್ರೆ ನೀರಿಗೆ ತೊಂದರೆಯಿಂದಾಗಿ ಗ್ರಾಮದ ಯುವಕರಿಗೆ ಹೆಣ್ಣು ಕೂಡ ಸಿಗ್ತಾ ಇಲ್ವಂತೆ. ಈ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ಒಂದು ಕಡೆ ಬಾವಿಗಳಲ್ಲಿ ತಳಮುಟ್ಟಿರುವ ನೀರು, ಮತ್ತೊಂದೆಡೆ ನೀರಿಗಾಗಿ ಬೋರ್ವೆಲ್ ಬಳಿ ಗುಂಪು ಗುಂಪಾಗಿ ನಿಂತಿರುವ ನಾರಿಯರು, ಹನಿ ಹನಿ ನೀರನ್ನು ಬಿಡದೆ ಸಂಗ್ರಹಿಸುತ್ತಿರುವ ಮಹಿಳೆಯರು. ಇದು Uttara Kannada ಜಿಲ್ಲೆಯ ಅಂಕೋಲಾ ತಾಲೂಕಿನ ಬೆಳಂಬರ್ ಗ್ರಾಮದಲ್ಲಿ ಕಂಡುಬಂದ ಮನಕಲುಕುವ ದೃಶ್ಯ. ಕಳೆದ ಕೆಲ ದಿನಗಳಿಂದ ಬೆಳಂಬರ್ ಗ್ರಾಮದ ತಾಳೆಬೈಲ್, ಅಂಬೆರಹಿತ್ಲ, ಮಳೆ ಮನೆ, ಮೂಲೆ ಮನೆ, ಶಶಿ ಹಿತ್ತಲ್ ಭಾಗದಲ್ಲಿ ನೀರಿನ ಅಭಾವ ಉಂಟಾಗಿದೆ. ಕೆಲ ದಿನಗಳಿಂದ ಇಲ್ಲಿನ ಗ್ರಾಮಸ್ಥರು ನೀರಿಗಾಗಿ ಪರದಾಡುತ್ತಿದ್ದಾರೆ. ಗ್ರಾಮದಲ್ಲಿರುವ ಬಾವಿಗಳಲ್ಲಿ ನೀರು ಪಾತಾಳ ಮುಟ್ಟಿದೆ. ಮಹಿಳೆಯರು ಹನಿ ನೀರನ್ನು ಸಂಗ್ರಹಿಸಿ ಕೊಡಗಳಿಗೆ ತುಂಬುವ ದೃಶ್ಯ ನಿಜಕ್ಕೂ ಮನಕಲುಕುವಂತಿದೆ.
ಭಾಳ ತ್ರಾಸು, ನೀರಿಲ್ಲ ನಮ್ಗೆ. ಬೋರಿಂಗಿನ ನೀರು ಎಣ್ಣೆ ಹಳಿ ಆತಿದು, ಏನು ಊಟ ಮಾಡ್ಲಿಕ್ಕೆ ಆಗುದಿಲ್ಲ, ಎಂತಕ್ಕೂ ಆಗುದಿಲ್ಲ. ಮತ್ತೆ ಎಲ್ಲ ಬಾವಿಗೆ ನೀರು ತಂದ್ರು ತರಕ್ ಹೋದ್ರು ಚಡಿ ನೀರು ಗೈಡು. ಒಂದು ಕೊಡ ನೀರು ತಂದು ಇಟ್ರೆ ಅರ್ಧ ಕೊಡ ಅದು ಚೆಲ್ಲುವುದೆಯಾ ಚೆಲ್ಲುವುದೆಯಾ. ಹಂಗಾಗಿ ನಮ್ಗೆ ಭಾಳ ತ್ರಾಸು. ನಮ್ಮ ಊರ್ಗ ಒಂದು ಹೆಣ್ಣು ಕೊಡುದಿರು, ಒಂದು ಮಕ್ಕಳ ಮದಿ ಮಾಡುವೆ ಅಂದ್ರು ನೀರಿಲ್ಲ. ದುಡ್ಡು ಕೊಟ್ಕೊಂಡೇ ತಂದ್ಕೊಂಡು ಮದಿ ಮಾಡ್ಬೇಕು ಮಕ್ಕಳಿಗೆ. ನೀರ ನೀರೂ ಇಲ್ಲ, ಏನೂ ಇಲ್ಲ ನಮ್ಗೆ. ಹಾ, ಹೋರಾಟ ಮಾಡುವಟ್ಟು ಮಾಡ್ತಿರು, ಆದ್ರೂ ಬರುದಿಲ್ಲ ಇದೆ.
ಕೆಲ ತಿಂಗಳ ಹಿಂದೆ ಜೆಜೆಎಂ ವತಿಯಿಂದ ಈ ಗ್ರಾಮದಲ್ಲಿ ಪೈಪ್ಲೈನ್ ಹಾಕುವ ತಯಾರಿ ನಡೆಸಲಾಗಿತ್ತು. ಆದರೆ ಈ ಯೋಜನೆ ನೆನೆಗುದಿಗೆ ಬಿದ್ದಿದೆ. ಪ್ರತಿ ವರ್ಷವೂ ಬೇಸಿಗೆ ಬಂದಾಗ ಗ್ರಾಮ ಪಂಚಾಯತ್ ವತಿಯಿಂದ ನೀರು ಪೂರೈಸಲಾಗ್ತಾ ಇತ್ತು. ಆದ್ರೀಗ ಗ್ರಾಮ ಪಂಚಾಯತ್ನಲ್ಲಿ ಹಣವಿಲ್ಲ. ಹೀಗಾಗಿ ಟ್ಯಾಂಕರ್ ಮೂಲಕ ನೀರು ಪೂರೈಸುವಂತೆ ಗ್ರಾಮಸ್ಥರು ಮನವಿಯನ್ನ ಮಾಡ್ತಿದ್ದಾರೆ. ನೀರಿನ ಅಭಾವದಿಂದ ಬೆಳಂಬಾರ್ ಗ್ರಾಮದ ಯುವಕರಿಗೆ ತುಸು ಜಾಸ್ತಿಯೇ ತಟ್ಟಿದೆ. ಕಾರಣ, ಇಲ್ಲಿನ ನೀರಿನ ಸಮಸ್ಯೆ ಕಂಡು ಗ್ರಾಮದ ಯುವಕರಿಗೆ ಹೆಣ್ಣು ಕೊಡಲು ಯಾರೂ ಮುಂದೆ ಬರ್ತಿಲ್ಲ. ಹೀಗಾಗಿ ಆದಷ್ಟು ಬೇಗ ನೀರು ಪೂರೈಸಿ ಅಂತ ಗ್ರಾಮಸ್ಥರು ಆಗ್ರಹಿಸುತ್ತಿದ್ದಾರೆ. ಇಲ್ಲದಿದ್ರೆ ಖಾಲಿ ಕೊಡ ಹಿಡಿದು ಪ್ರತಿಭಟನೆ ಮಾಡುವ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ.
ತಾಲೂಕು ಆಡಳಿತ ಆದಷ್ಟು ಬೇಗ ಎಚ್ಚೆತ್ತು ನಮಗೆ ಏಪ್ರಿಲ್ ಒಂದರಿಂದ ಆದ್ರೂ ನೀರಿನ ಪೂರೈಕೆಯನ್ನ ಮಾಡ್ಬೇಕಂತೇಳಿ ನಾನು ವಿನಂತಿಸಿಕೊಳ್ತಾ ಇದ್ದೇನೆ. ಜನರಿಗೆ ತ್ರಾಸ ಅಂತ ಹೇಳಿದ್ರೆ ನಮ್ಗೆ ಶಬ್ದ ಇಲ್ಲ ಅದು ವರ್ಣಿಸ್ಲಿಕ್ಕೆ. ನಾವು ಅನುಭವಿಸಿದ್ದೇವೆ ಅದನ್ನ. ಎಷ್ಟೋ ಎರಡು ಮೂರು ಕಿಲೋಮೀಟರ್ ದೂರ ಹೋಗಿ ನೀರು ತರ್ತಾ ಇದ್ವಿ ನಾವು. ಈಗ ಏನಾಯ್ತಂದ್ರೆ ಸ್ವಲ್ಪ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಸ್ವಲ್ಪ ಬಾವಿಯನ್ನ ಮಾಡಿದ್ವಿ, ಅದರಿಂದ ಸ್ವಲ್ಪ ಡಿಸೆಂಬರ್ವರೆಗೂ ನೀರಿನ ವ್ಯವಸ್ಥೆ ಆಗ್ತದೆ. ಜನವರಿಯಿಂದ ತುಂಬಾ ಸ್ಟ ತೊಂದರೆ ಅನುಭವಿಸ್ತಾ ಇದ್ದೇವೆ ನಾವು. ಇಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ಆಳ ಮಾಡ್ಲಿಕ್ಕೆ ಹೋದ್ರೆ ಕಲ್ಲು ಬರ್ತದೆ, ಮತ್ತೆ ಶೇಡಿ ಇರೋ ನೀರೆಲ್ಲ ಶೇಡಿ. ಅದನ್ನ ಇವತ್ತು ತೆಗೆದು ಒಂದ್ ಕೊಡ, ನಾಳೆ ಅದನ್ನ ನಾವು ಉಪಯೋಗಿಸ್ಬೇಕಾಗ್ತದೆ. ಅದರಲ್ಲಿ ಅರ್ಧ ಕೊಡ ಅಷ್ಟೇ ಉಪಯೋಗಕ್ಕೆ ಬರ್ತದೆ ನಮ್ಗೆ, ಅರ್ಧ ಕೊಡ ವೇಸ್ಟ್ ಆಗ್ತದೆ.
ಇಷ್ಟು ವರ್ಷ ಮೇ ವೇಳೆಗೆ ನೀರಿಗಾಗಿ ಜನ ತೊಂದರೆ ಅನುಭವಿಸ್ತಾ ಇದ್ರು. ಆದ್ರೆ ಈ ಬಾರಿ ಮಾರ್ಚ್ ಕೊನೆಯಲ್ಲೇ ಬಾವಿಗಳಲ್ಲಿನ ನೀರು ತಳಮಟ್ಟ ಮುಟ್ಟಿದೆ. ಏನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಈ ಗ್ರಾಮಗಳಿಗೆ ನೀರು ಪೂರೈಸಬೇಕಿದೆ. Sheshagiri Mundalli, Republic Kannada, Karwar.